ನಮಸ್ಕಾರ ಸ್ನೇಹಿತರೆ, simplellagi ondu adugeಗೆ ಸ್ವಾಗತ. ಇವತ್ತು parimala prasada ಅಂತ ಮಾಡ್ತಾ ಇದ್ದೀನಿ. ಆರಾಧನೆಗೆ ನೀವು ಇದನ್ನು ನೈವೇದ್ಯವಾಗಿ ಇಡಬಹುದು. ಅಲ್ಲಿಯ ರೀತಿ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಆದರೆ ಅದೇ ಥರ ರುಚಿ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ದೈವ ಸನ್ನಿಧಿಯಲ್ಲಿ ಮಾಡಿದಾಗ ಬರೋ ರುಚಿನೇ ಬೇರೆ. ಮನೆಯಲ್ಲಿ ನಾವು ಅದೇ ಪದಾರ್ಥಗಳನ್ನ ಹಾಕಿ ಮಾಡಿದ್ರೂ ಆ ರುಚಿ ಸಾಮಾನ್ಯವಾಗಿ ಬರಲ್ಲ. ಆದರೂ ಒಂದು ಪ್ರಯತ್ನ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸವರಿ ಇಟ್ಕೋತಾ ಇದ್ದೀನಿ. ಇದು ಒಂದು ತಯಾರಿ, ಯಾಕೆಂದರೆ ಆಮೇಲೆ ಸ್ವಲ್ಪ ಕೆಲಸನ ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇದು ಒಂದು ತಯಾರಿ ಮಾಡಿಕೊಂಡು ಇಟ್ಕೊಂಡ್ರೆ ಕೆಲಸ ಸುಲಭ ಆಗುತ್ತೆ. ಈಗ ಒಂದು ಬಾಣಲೆ ತೊಗೊಂಡಿದ್ದೀನಿ, ಅದಕ್ಕೆ ಮೂರು ಸ್ಪೂನ್ನಷ್ಟು ಗಟ್ಟಿ ತುಪ್ಪನ ಹಾಕ್ಕೋತಾ ಇದ್ದೀನಿ. ಮೂರು ಸ್ಪೂನ್ ಸಾಕಾಗತ್ತೆ ಇದಕ್ಕೆ, ಜಾಸ್ತಿ ಏನು ಬೇಡ. ಇದು ಕರಗಿದ ನಂತರ ಗೋಡಂಬಿ ಮತ್ತು ಬಾದಾಮಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥದ್ದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನೇನು ತುಪ್ಪದಲ್ಲಿ ಹುರಿಯೋ ಅವಶ್ಯಕತೆ ಇಲ್ಲ. ಇದ್ರ ಜೊತೆಗೆ ಒಂದು ಕಪ್ನಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಒಳ್ಳೆ ಘಮ ಬರೋ ತನಕ ಸುಮಾರು ಏಳರಿಂದ ಎಂಟು ನಿಮಿಷ ಆಗ್ಬೋದು. ಕಲರ್ ಚೇಂಜ್ ಆಗೋದು ಬೇಡ, ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಒಳ್ಳೆ ಘಮ ಬರೋ ತನಕ ಹುರ್ಕೋಬೇಕು. ಹಗುರವಾಗತ್ತೆ ರವೆ, ಅದ್ವರ ತನಕ ಹುರ್ಕೋಬೇಕು. ಆಗಿದೆ ಅಂತ ಆದರೆ ಇದನ್ನು ಸ್ವಿಚ್ ಆಫ್ ಮಾಡ್ಕೊಂಡು ಬಿಡೋಣ. ಈಗ ಪಾಕ ಮಾಡ್ಕೋಬೇಕು. ಒಂದು ಪಾತ್ರೆಗೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡು ಅರ್ಧ ಕಪ್ನಷ್ಟು ನೀರು ಹಾಕ್ಕೋತಾ ಇದ್ದೀನಿ. ನೀವು ಯಾವ ಕಪ್ನಲ್ಲಿ ರವೆ ತೊಗೊಂಡಿದ್ದೀರಾ ಅದರಲ್ಲೇ ನೀವು ಅಳತೆ ತೊಗೊಂಡ್ರೆ ಒಳ್ಳೆಯದು. ಈಗ ಸಕ್ಕರೆ ಕರಗಿದ ನಂತರ ಇದನ್ನು ನಾವು ಪಾಕ ಮಾಡ್ಕೋಬೇಕು. ಈಗ ಸಕ್ಕರೆ ಕರಗ್ತಾ ಇದೆ, ಸಣ್ಣದಾಗಿ ಕುದಿ ಬರಬೇಕು. ಆಗ ನಮ್ಮ ಪಾಕ ತಯಾರಿ ಶುರುವಾಗುತ್ತೆ. ಈಗ ಕುದಿ ಬರ್ತಾ ಇದೆ. ಇಲ್ಲಿ ಒಂದೆಳೆ ಪಾಕನ ನಾವು ತಗೋಬೇಕಾಗಿದೆ. ಹಾಗಾಗಿ ನೋಡಿಕೊಂಡು ಒಂದೆಳೆ ಪಾಕ ಬರೋ ತನಕ ಇದನ್ನು ಮಾಡಿಕೊಂಡು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಪಾಕ ತುಂಬ ಗಟ್ಟಿಯಾದರೆ ನಮ್ಮ ಬರ್ಫಿ ಕೂಡ ತುಂಬ ಗಟ್ಟಿಯಾಗತ್ತೆ. ನೋಡಿ, ಈ ಹದದಲ್ಲಿ ಇದ್ದರೆ ಸಾಕು. ಒಂದೆಳೆ ಪಾಕ ಬಂದಿದೆ, ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡೋಣ. ಇನ್ನು ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ಕೈ ಆಡಿಸ್ಕೊಂಡು ಇದಕ್ಕೆ ನಾನು ಮಿಕ್ಕ ಪದಾರ್ಥಗಳು ಹಾಕೋತಾ ಇದ್ದೀನಿ. ಇಲ್ಲಿ ಫುಡ್ ಕಲರ್ ಹಾಕೋತಾ ಇದ್ದೀನಿ. ಇದು ಆರ್ಗ್ಯಾನಿಕ್ಕು, ಸಿಂಥೆಟಿಕ್ಕು ಸಿಗುತ್ತೆ. ನೀವು ಬೇಕಾದರೆ ಯಾವ್ದು ಬೇಕಾದರೂ ಉಪಯೋಗಿಸ್ಬೋದು. ಸ್ವಲ್ಪ ಕೇಸರಿ ನೀರಲ್ಲಿ ನೆನೆಸ್ಕೊಂಡಿರುವಂಥದ್ದು, ಎರಡು ಚಿಟಿಕೆಯಷ್ಟು ಪಚ್ಚ ಕರ್ಪೂರ ಹಾಕ್ಕೋಬೇಕು. ಏಲಕ್ಕಿ ಆಗಲಿ ಇನ್ಯಾವುದನ್ನೇ ಹಾಕ್ಕೋಬಾರ್ದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಿಚ್ ಆಫ್ ಮಾಡ್ಕೊಂಡಿದ್ದೀವಲ್ಲ ಈಗಾಗಲೇ, ಅದನ್ನು ನಾನು ರವೆಗೆ ಹಾಕ್ಕೋತಾ ಇದ್ದೀನಿ. ಈಗ ಸಣ್ಣ ಊರಿನಲ್ಲಿ ಆದಷ್ಟು ಪಾಕದ ಜೊತೆ ರವೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಆಗ್ತಾ ಬರುತ್ತೆ, ಹಾಗಾಗಿ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನೋಡಿ, ಗಟ್ಟಿ ಆಗ್ತಾ ಇದೆ. ಪೂರ್ತಿಯಾಗಿ ತಳ ಬಿಡೋ ತನಕ ಏನು ಇದನ್ನು ಕೈ ಆಡಿಸೋ ಅವಶ್ಯಕತೆ ಇಲ್ಲ. ಈಗ ಇಷ್ಟಾದರೆ ಸಾಕು. ಸ್ವಲ್ಪ ತೇವಾಂಶ ಇರಬೇಕು. ಈ ಥರ ಬಂದಾಗ ಇದನ್ನು ನಾವು ತಟ್ಟೆಗೆ ಹಾಕ್ಕೊಂಬಿಡ್ಬೇಕು. ತುಂಬ ಗಟ್ಟಿ ಮಾಡ್ಕೋತಾ ಹೋದರೆ ಬರ್ಫಿ ಆಮೇಲೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇಷ್ಟು ತೇವಾಂಶ ಇರಬೇಕು. ಈಗ ಇದನ್ನು ನಾನು ಒಂದು ತಟ್ಟೆನಲ್ಲಿ ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಹರಡ್ಕೋತಾ ಇದ್ದೀನಿ. ಸಮವಾಗಿ ಮಾಡ್ಕೋಬೇಕು.
ಈಗ ಎಲ್ಲ ಕಡೆ ಎಲ್ಲ ಬದಿ ಈ ಥರ ಮಾಡಿಕೊಂಡು ಸಮವಾಗಿ ಇಟ್ಕೊಂಡಿದ್ದೀನಿ. ಒಂದು ಹತ್ತು ನಿಮಿಷ ಇದನ್ನು ಆರಕ್ಕೆ ಬಿಡೋಣ. ಆರಿದ ನಂತರ ಇದನ್ನು ಈ ಥರ ಯಾವ ಸೈಜಿನ ನಿಮಗೆ ಪೀಸಸ್ ಬೇಕೋ ಆ ಥರ ಒಂದು ಮಾರ್ಕ್ನ ನಾನು ಮಾಡಿಕೊಂಡು ಬಿಡ್ತಾ ಇದ್ದೀನಿ. ಇದಾದ ನಂತರ ಸುಮಾರು ಒಂದು ಅಥವಾ ಎರಡು ಗಂಟೆ ಕಾಲ ಬಿಟ್ಟರೆ ಈ ಥರ ನಿಮಗೆ ಪೀಸಸ್ಸು ಆರಾಮಾಗಿ ಬರುತ್ತೆ. ಸಂಪೂರ್ಣವಾಗಿ ಒಣಗಿದ ಮೇಲೆ ನೀವು ತೆಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ನೈವೇದ್ಯಕ್ಕೆ ನೀವು ಇದನ್ನು ಇಡ್ಬೋದು. ನೋಡಿ, ಈ ಥರ ತಯಾರಾಗತ್ತೆ. ಒಂದು ವಾರದ ತನಕ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ. ಈ ಆರಾಧನೆಗೆ parimala prasada ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗದೆ ಹೋದ್ರೂ ಈ ರೀತಿ ನಾವು ತಯಾರಿ ಮಾಡಿ ಇಟ್ಕೋಬೋದು.